ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 38ನೆಯ ಪದ್ಯ. ಆ ಪದ್ಯ ಹೀಗಿದೆ. ಸ್ಮರನಂ ರೂಪಿನೊಳಿಂದ್ರನಂ ವಿಭವದೊಳ್ ಪೋಮೆಚ್ಚೆ ನಾನಾವ ಗಂಡರುಮಂ ಕಚ್ಚೆಯೊಳಿಟ್ಟು ಕಟ್ಟುವೆ ಎನ್ನುತ್ತಿರ್ಪಾಕೆ ಗಂಧೇಬ ಗಂಧರ ಬಂಧ ಪ್ರವಿಭಾಸಿಯ ಪರಿಗಣಂ ಕಾಣುತ್ತೆ ಕಣ್ಸೋಲ್ತು ಕಾಮರಸಂ ಭೋಂಕನೆ ಸೂಸೆ ತಾಳ್ದಲರಿದೆಂದಿರ್ಕಚ್ಚೆಯಂ ಕಟ್ಟಿದ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಸ್ಮರಣಂ ರೂಪಿನೊಳ್ ಇಂದ್ರನಂ ವಿಭವದೊಳ್ ಪೋಮೆಚ್ಚೆ ನಾಂ ಆವ ಗಂಡರುಮಂ ಕಚ್ಚೆಯೊಳ್ ಇಟ್ಟು ಕಟ್ಟುವೆ ಎನ್ನುತ್ತಾ ಇಪ್ಪ ಆಕೆ ಗಂಧೇಬ ಗಂಧರ ಬಂಧ ಪ್ರವಿಭಾಸಿಯಪ್ಪ ಅರಿಗಣಂ ಕಾಣುತ್ತೆ ಕಣ್ ಸೋಲ್ತು ಕಾಮರಸಂ ಭೋಂಕನ ಸೂಸೆ ತಾಳ್ದಲ್ ಅರಿದೆಂದು ಇರ್ಕಚ್ಚೆಯಂ ಕಟ್ಟಿದಳು. ಒಬ್ಬಳು ಬಹಳ ಜಂಬದ ಕನ್ಯೆ ಇದ್ಲಂತೆ ಹೆಣ್ಮಗಳು. ಆಕೆ ಎಂಥ ರೂಪಸಿ ಅಂದರೆ ತನ್ನ ಬಗೆಗೆ ಆಕೆಗೆ ಬಹಳ ಅಭಿಮಾನ. ಸ್ಮರಣಂ ರೂಪಿನೋಳು, ರೂಪದಲ್ಲಿ ಸ್ಮರ ಅಂದರೆ ಮನ್ಮಥ, ಇಂದ್ರನಂ ವಿಭವದೋಳು, ವೈಭೋಗದಲ್ಲಿ ದೇವೇಂದ್ರನನ್ನು ಪೋಮೆಚ್ಚೆ ನಾನಾವ ಗಂಡರುಮಂ. ರೂಪದಲ್ಲಿ ಮನ್ಮಥನೇ ಇರಲಿ, ಸೌಭಾಗ್ಯದಲ್ಲಿ ದೇವೇಂದ್ರನೇ ಇರಲಿ, ಯಾವ ಗಂಡರನ್ನೂ ಕೂಡ ನಾನು ಮೆಚ್ಚೆ, ಕಚ್ಚೆಯೊಳಿಟ್ಟು ಕಟ್ಟುವೆ, ಅವ್ರನ್ನೆಲ್ಲ ಕಚ್ಚೆ ಕಟ್ಟಿ ಬಿಡ್ತೇನೆ ಅಂತ ಹೇಳ್ತಿದ್ದಾಕೆ ಎನ್ನುತ್ತಿರ್ಪಾಕೆ ಗಂಧೇಬ ಗಂಧರ ಬಂದ ಪ್ರವಿಭಾಸಿಯಪ್ಪ ಸೊಕ್ಕಿದ ಆನೆಯ ಕೊರಳ ಮೇಲೆ ಪ್ರಕಾಶಿಸುವ ಅರಿಗನಂ ಕಾಣುತ್ತೆ, ಅರ್ಜುನನು ಕಾಣುತ್ತೆ, ಕಣ್ಸೋಲ್ತು, ಆತನ ಸೌಂದರ್ಯಕ್ಕೆ ಸೋಲ್ತು. ಕಾಮರಸಂ ಭೋಂಕನೆ ಸೂಸೆ, ಕಾಮದಿಂದ ದ್ರವಿಸಿದವಳಾಗಿ ತಾಳ್ದಲಾರಿದು ತಾಳೋದಕ್ಕೆ ಆಗುವುದಿಲ್ಲ ಎಂದು ಇರ್ಕಚ್ಚೆಯನ್ನು ಕಟ್ಟಿದಳು. ಎರಡು ಕಚ್ಚೆಯನ್ನು ಮೇಲೆ ಮೇಲೆ ಕಟ್ಟಿದ್ಲಂತೆ. ಹಾಗೆ ಆಕೆಯ ಸೊಕ್ಕು ಅಡಗಿತು ಎನ್ನುವ ಹಾಗೆ Pampa ವರ್ಣಿಸ್ತಾನೆ. ಇದೊಂದು ವಿಚಿತ್ರವಾದಂತಹ, ಅಂದರೆ ಬಹಳ ಸ್ಫೂರ್ತಿ ಇರುವಂಥ ಒಂದು ಪದ್ಯ ಇದು. ಮತ್ತು Pampa ಎಂತಹ ರಸಿಕ ಎನ್ನುವುದು ಕೂಡ ಇದರಿಂದ ಗೊತ್ತಾಗ್ತದೆ.